ನೋಡಿ, ನಾನು ಆವಾಗಲೇ ಹೇಳ್ದೆ ಮಾತನಾಡುವಾಗ, ನನ್ನ ಜೀವನದಲ್ಲಿ ತಾಳ್ಮೆ ಇರೋದ್ರಿಂದ ಈ ಮಟ್ಟಕ್ಕೆ ಬಂದಿರೋದು. ನಾನು ಮೊನ್ನೆನೇ ಇದು ಮಾಡ್ಬೋದಾಗ್ತಿಲ್ಲ, ಕಾಯ್ತಾ ಇದ್ದೀನಿ. ಈ ರಿಸೆಪಲ್ಲಿ ಖಂಡಿತವಾಗ್ಲೂ ನಾನು ತಗೊಳ್ತಾರೆ, ಅವಕಾಶ ಕೊಡ್ತಾರೆ. ಪಕ್ಷಕ್ಕೆ ನಿಷ್ಠೆಯಾಗಿದ್ದೀನಿ, ಯಾವುದೇ ಒಂದು ಸಣ್ಣ ತಪ್ಪು ಪಕ್ಷದಲ್ಲಿ ಮಾಡಿಲ್ಲ. ಖಂಡಿತವಾಗ್ಲೂ ನನಗೆ ಅವಕಾಶ ಕೊಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಅಂತ ನಾನು ನಂಬಿದ್ದೀನಿ. ಖಂಡಿತವಾಗ್ಲೂ ನನಗೆ ಅವಕಾಶ ಸಿಗುತ್ತೆ ಈ ಸಲ.
ಯಾವ ಖಾತೆ ಕೊಡೋ ನಿರೀಕ್ಷೆ ಇದೆ ಸರ್ ನಮ್ಗೆ?
ಇಲ್ಲ, ನಾನು
ಒಂದು ವೇಳೆ ನಿಮ್ಗೆ ಸಚಿವ ಸ್ಥಾನ ಕೊಟ್ರೆ ಯಾವ ಖಾತೆ ಸಿಗೋ ನಿರೀಕ್ಷೆ?
ನನಗೇನಂತ ಆಸೆಗಳಿಲ್ಲ. ಆ ದೇವರು ತಾನೆ ಎದುರುಗಡೆ ಈಗಲೂ ಹೇಳ್ತೀನಿ, ಈ ಜನರಿಗೆ ಸ್ವಲ್ಪ ಈ ಭಾಗಕ್ಕೆ ಇದುವರೆಗೂ ಸಚಿವ ಸ್ಥಾನ ಸಿಕ್ಕಿಲ್ಲ, ಬಾಗೇಪಲ್ಲಿಗೆ ಬೇರೆ ಎಲ್ಲಾ ಕಡೆ ಸಿಕ್ಕಿದೆ. ಈ ಜನರು ಅಭಿವೃದ್ಧಿ ಮಾಡಬೇಕು, ಯಾವ್ದಾದ್ರು ಕೊಡ್ಲಿ ಈ ಜನರ ಅಭಿವೃದ್ಧಿ.
ಸರ್, ಬಿಜೆಪಿ ಪಕ್ಷದಲ್ಲಿ ನಿಮ್ಗೆ ಸಚಿವ ಸ್ಥಾನ ಇದಿತ್ತು, ಯಾಕಂದ್ರೆ ಆಪರೇಷನ್ ಕಮಲಕ್ಕೆ ಒಳಗಾಗಿದ್ದೀರ ನೀವು. ಆ ಒಂದು ನಿಟ್ಟಿನಲ್ಲಿ ಯಾವ
ಇಲ್ಲ, ಆ ವಿಚಾರ ತಿಳಿಸಿದ್ದೀನಿ, ಅವ್ರಿಗೂ ಗೊತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ. ನಾವು ನಮ್ಮ ಸ್ನೇಹಿತರು ಬಹಳ ಕ್ಲೋಸ್ ಆಗಿದ್ದೀವಿ. ಆಗ ಗ್ಯಾರಂಟಿ ಹೋಗ್ತಾ ಅಂತ ಎಲ್ಲರೂ ಅಂದ್ಕೊಂಡಿದ್ದರು. ನಾನು ಯಾವತ್ತೂ ನನ್ನ ಜೀವನದಲ್ಲಿ ಈ ಪಕ್ಷ ಬಿಟ್ರೆ ಮನೆಯಲ್ಲಿ ಇರ್ತೀನಿ ವಿನಃ ಯಾವ ಪಕ್ಷಕ್ಕೂ ಹೋಗಲ್ಲ. ನನಗೆ ಕಾಂಗ್ರೆಸ್ಗೆ ನಿಷ್ಠೆ ಆಗಿರ್ತೀನಿ.